ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪರಮ ಪೂಜ್ಯ ಅಪ್ಪಂಗಳವರ ಪಾದಾರವಿಂದದಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇಲ್ಲಿ ಆಶ್ರಮದ ಈ ಸಭಾಮಂಟಪದಲ್ಲಿ ಆಗಮಿಸಿದಂಥ ಎಲ್ಲ ತಾಯಿಯಂದಿರಿಗೂ ಹಾಗೂ ಹಿರಿಯರಿಗೂ ನಮಸ್ಕರಿಸಿ ಪರಮ ಪೂಜ್ಯ ಅಪ್ಪಗಳವರು ಒಂದೆರಡು ಮಾತ ಮಾತಾಡ್ರಿ ಅಂತ ಹೇಳ್ಯಾರ. ಆದ್ರೆ ನಮಗೇನು ಪ್ರವಚನದ ಅಷ್ಟೊಂದು ಮಾತನಾಡಲು ಬರುವುದಿಲ್ಲ. ಯಾಕಂದ್ರೆ ನನ್ನ ಅನುಭವ ಹೇಳ್ತೇನೆ. ಈ ನಡೆದಂಥ ಘಟನೆಗಳು ಯಾನಪ್ಪ ಅಂದ್ರೆ ಪರಮ ಪೂಜ್ಯ ಬುದ್ಧಿಯವರು ಇಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಗೆ ಉಮ್ದಿಗೆ ಬಂದಿದ್ರು ಅವರು. ಆ ಉಮ್ದಿಗೆ ಬಂದಾಕ್ರ ಒಂದು ತಿಂಗಳ ಪರ್ಯಂತರ ಅಲ್ಲಿ ಪ್ರವಚನ ನಡೀತಿತ್ತು. ನಾವು ಕಾತ್ರಾಳ್ ವತಿಯಿಂದ, ಬಾಲ್ಗಾವ್ ವತಿಯಿಂದ ಎಲ್ಲ ಸುತ್ತಮುತ್ತಲಿನ ಜನರು ಹೋಗ್ತಿದ್ದೆವು. ಆ ಟೈಮ್ದಾಗ ಇಲ್ಲಿ ಚಡ್ಚಣದಾಗ ಮಲ್ಲಪ್ಪ ಸಾವ್ಕಾರ್ ಬೋರ್ಗಿ, ಅವ್ರ ಅಡ್ಡ ಹೆಸರು ಬೋರ್ಗಿ, ಅವ್ರದ್ದು ಹನ್ನೆರಡು ಎಕರೆ ಜಮೀನ ಇಲ್ಲಿ ನಮ್ಮ ಕಾತ್ರಾಳದಾಗಿತ್ತು. ಅವರು ಬೋರ್ಗಿಯವರು ಒಂದು ವರ್ಷ ಹಿಡಿದು ಪ್ರಯತ್ನ ಮಾಡಿದ್ರು ಅದಕ್ಕೆ ಈ ಆಶ್ರಮಕ್ಕಾಗಿ ಜಮೀನು ಕೊಡ್ಬೇಕಂತ ಹೇಳಿ. ಆದರೂ ಅಪ್ಪಗಳು ಅದಕ್ಕೆ ಒಪ್ಪಿತ್ಲ. ಅವ್ರು ಮುಂದೆ ಏನು ಮಾಡಿದ್ರು, ಇಲ್ಲಿ ಉಮ್ಮದಿ ಅಪ್ಪಗಳ ಪ್ರವಚನ ನಡೆದ ಟೈಮ್ದಾಗ ಆ ಬೋರ್ಗಿಯವರು ಬಂದು ಎಲ್ಲರೂ ಊಟ ಆದ ನಂತರ ಇರುವ ಭಾಂಡ್ಯ ತೊಳಿಲಕ್ಕೂ ಇಲ್ಲೇ ಉಳಿದ್ರು ಅವರು ಒಂದು ತಿಂಗಳ ಪರ್ಯಂತರ ಉಳಿದು ಅವ್ರ ಅಪ್ಪಗಳಿಗೆ ಇಟ್ಟು ಇದು ವಿನಯ ಮಾಡ್ಕೊಂಡ್ರಲ್ಲ, ಅಪ್ಪಗಳ ಏನೇ ಮಾಡ್ರಿ, ಇದೊಂದು ಹನ್ನೆರಡು ಎಕರೆ ಜಮೀನನ್ನು ಆಶ್ರಮ ಕೊಡ್ತೀನು ತಗೋರಿ. ನಂತರ ಅಪ್ಪಗಳು ಏನಂದ್ರೆ ಅವ್ರಿಗೆ, ನೀವು ಹನ್ನೆರಡು ಎಕರೆ ಜಮೀನು ಇಲ್ಲಿ ಕೊಡ್ತೀರಿ, ನಿಮ್ಮ ಮನೆಯನ್ನ ಮಂದಿನ ಎಲ್ಲ ಕೇಳ್ಕೊಂಡು ಬಂದು ಹೇಳ್ರಿ ಅಂತ ಹೇಳಿದ್ರು. ಆದರೂ ಇಲ್ರಿ ಎಲ್ಲರೂ ಒಪ್ಪ್ಯಾರ, ಮತ್ತು ನೀವು ತೋಳಕ್ಕೆ ಏನೋ ಇದು ಅಡಚಣೆ ಇಲ್ಲ ತೋರಿ ಅಂದ್ರೆ ಮೀರಿ ಅವರು ಬುದ್ಧಿಯವರು ಸ್ವತಃ ಅವ್ರ ಮನೆಯವ್ರನ್ನ ಕರೆಸ್ಕೊಂಡ್ರಿ. ಇಲ್ಲಿ ಅವ್ರ ಕುಟುಂಬ, ಅವ್ರ ಮಕ್ಕಳು, ಅವರ ಮನೆ ಎಲ್ಲ ಸದಸ್ಯರನ್ನು ಕರೆಸಿ ಕೇಳಿದ್ರು, ಇವರೇ ನಿಮ್ಮ ಹಿರಿಯರು ಹಿಂಗೆ ಆಶ್ರಮಕ್ಕೆ ಈ ಭೂದಾನ ಮಾಡ್ಲಕತ್ತಾರ, ಮತ್ತು ನಿಮ್ಮ ಇಚ್ಛೆ ಏನದ? ಇಲ್ರಿ ಅವ್ರ ಇಚ್ಛೆ ಏನದ ಅದನ್ನು ನಂದೇ ಇಚ್ಛೆ ಅಂಥೇಳಿ ಅವ್ರು ಎಲ್ಲ ಸದಸ್ಯರು ಹೇಳಿದ ನಂತರ ಆ ಜಮೀನ ನಮ್ಮ ಆಶ್ರಮಕ್ಕೆ ಮೊಟ್ಟ ಮೊದಲನೇ ಸಲ ದಾನ ರೂಪವಾಗಿ ಬಂದದ್ದು ಹನ್ನೆರಡು ಎಕರೆ ಜಮೀನ. ಆ ಹಳೆಗದು ಕಾತ್ರಾಳದ ಹದ್ದಿಯಲ್ಲಿರುವುದರಿಂದ ಅಪ್ಪಗಳು ನಮಗೆ ಕರೆಸಿದ್ರು ಉಮದಿಗೆ. ನಾವು ಕಾತ್ರಾಳದಿಂದ ಹತ್ತು ಜನ ಅಲ್ಲಿ ಹೋದೆವು. ಹೋದ ಬಳಕ ಅವ್ರು ಹೇಳಿದ್ರು, ಹಿಂಗರೆ ನೋಡ್ರಪ್ಪ ಬೋರ್ಗಿ ಸಾವ್ಕಾರು ನಿಮ್ಗೆ ಜಮೀನು ದಾನ ರೂಪವಾಗಿ ಕೊಟ್ಟಾರ, ನೀವು ಅಲ್ಲಿ ಏನು ಮಾಡವ್ರು ಅಂತ ಕೇಳಿದ್ರು ಅವರು. ನಾವು ಒಂದೆವು ಅಪ್ಪಗಳು ನೀವು ಹ್ಯಾಂಗೆ ಹೇಳ್ತೀರಿ ಹಂಗೆ ನಾವು ಮಾಡ್ತೇವೆ, ಇಲ್ಲ ನಿಮ್ಮ ವಿಚಾರ ಅನ್ನೋದು ಹೇಳ್ರಿ. ನಾವು ಒಂದೆವು ಅಲ್ಲಿ ಗಿಡ ಹಚ್ಚಬೇಕತ್ತೇವ್ರಿ, ಮತ್ತು ಅಲ್ಲಿ ನೀರಿನ ವ್ಯವಸ್ಥೆ ಮಾಡ್ಬೇಕತ್ತೇವು ಅಂತ ಹಿಂಗೆಲ್ಲ ಹೇಳಿದೆವು. ಯಾವ ಗಿಡ ಹಚ್ಚವ್ರು ಅಂತಂದರು. ನಾವು ಹಳ್ಯಾಗ ಒಂದು ನಿಂಬೆ ಗಿಡದ ಒಂದು ದೊಡ್ಡದು ಇದು ಇತ್ತು ರೀ, ನಾವು ನಿಂಬೆ ಗಿಡದ ಹೆಸರು ಹೇಳಿದೆವು. ಇಲ್ಲ ಹಣ್ಣಿನ ಗಿಡ ಹಚ್ಚುವುದಿಲ್ಲ, ಅಂದ ನೀವು ಹೆಂಗೆ ಹೇಳ್ತೀರಿ ಹಾಗೆ ಅಂತೇಳಿ ನಮ್ ನಮಸ್ಕಾರ ಮಾಡಿದೆವು. ಬೇವಿನ ಗಿಡ ಹುಣಸೆ ಗಿಡ ಹಚ್ಚಿರಿ ಅಂತ ಹೇಳಿದ್ರು. ಅಲ್ಲಿ ಎಂಟುನೂರು ಬಡ್ಡವ್ರಿ, ನಾಲ್ಕುನೂರು ಬೇವಿನ ಗಿಡ, ನಾಲ್ಕುನೂರು ಹುಣಸೆ ಗಿಡ, ಮತ್ತು ಐವತ್ತು ಮೊಳ ಫೂಟಲ್ಲ, ಐವತ್ತು ಮೊಳ ಗುಂಬು ಬಾವಿ ಶ್ರಮದಾನದಿಂದ ಹೊಡೆದೈತಿ ಅದು. ದಿನ ಒಬ್ಬರು ಮನೆಯವರು ಅಲ್ಲಿ ಕೆಲ್ಸಿಗೆ ಹೋಗುವುದು. ಹಿಂಗೆ ಮಾಡಿ ಅಲ್ಲಿ ಆಶ್ರಮ ಅದು ಮೊಟ್ಟ ಮೊದಲನೇ ಸಲ ತಯಾರಾಯಿತು. ಮತ್ತು ಅದು ಮಾನಾಮಿ ಶಿಮೋಲಂಘನ ದಿವಸ ಇರ್ತದಲ್ಲ ಹಬ್ಬ, ಆ ದಿವಸ ಅದು ನಮ್ಮ ಕೈಯಾಗ ಒಪ್ಸಿದ್ರು ಅವರು. ಒಪ್ಪಿಸಿ ಮುಂದೆ ಅಪ್ಪಗಳು ಒಂದು ಮಾತು ಹೇಳ್ಯಾರ, ಇದು ಭಾಳ ಲಕ್ಷ್ಯ ಕೊಟ್ಟು ಕೇಳ್ರಿ. ಬಹುತೇಕ ಅಪ್ಪಗಳಿಗೆ ಆದರೂ ಈ ವಿಷಯ ಇಲ್ಲಿವರೆಗೆ ನಾ ಹೇಳಿಲ್ಲ ಅವರಿಗೆ, ಯಾಕಂದ್ರೆ ಇವತ್ತು ಹೇಳೋ ಪ್ರಸಂಗ ಬಂದದ ಹೇಳ್ತಾ. ಅಪ್ಪಗಳ ಸಂಕಲ್ಪ ಏನಾಯ್ತು ಅಂದ್ರೆ ಅವ್ರು ಕರೆದು ನಮ್ಗೆ ಏನು ಹೇಳಿದ್ರು, ನೋಡ್ರಪ್ಪ ಅದು ಈ ಆಶ್ರಮ ಏನದಲ್ಲ ಒಂದಿನ ವಿಶ್ವ ತತ್ವ ವಿಕಾಸ ಕೇಂದ್ರವಾಗಿ ಮಾರ್ಪಡ್ತದ. ವಿಶ್ವ ತತ್ವ ವಿಕಾಸ ಕೇಂದ್ರವಾಗಿ ಈ ಆಶ್ರಮ ಮಾರ್ಪಡ್ತದ. ಇದ್ರ ಸಲುವಾಗಿ ನೀವು ಭಾಳ ಶ್ರಮ ಪಡಬೇಕಾಗ್ತದ. ಅಪ್ಪಗಳು ಹೇಳೋದು ಮಾತು ಸತ್ಯವಾಗಿ ಹೇಳ್ತನ, ಇದು ಶ್ರಮ ಪಡಬೇಕಾಗ್ತದ. ಮತ್ತಿದು ಭಾಳ ಮೌನವಾಗಿ ಬೆಳೀತದ. ಹಿಂಗೆ ಏಕ್ದಮ್ಮ ಅಂದಾದೊಂದು ಬೆಳೆಯುವುದಿಲ್ಲ, ಅದು ಭಾಳ ಮೌನವಾಗಿ ಬೆಳೀತದ. ತಾವೆಲ್ಲರೂ ಅದ್ರ ಸೇವಾ ಸಲ್ಲಿಸ್ರಿ ಅಂತ ಆ ಬುದ್ಧಿಯವ್ರ ಆಶೀರ್ವಾದ ಆಗ್ಯದ. ಹೀಗೆಲ್ಲ ನಡಿಬೇಕಾಗಿದ್ರ ಅವರು ಸಂಕಲ್ಪ ಐತೆ ಅಂತೇಳಿ ನಡೀತದ. ಈ ಅಪ್ಪಗಳಿಗೆ ನಾವೇನು ಹೋಗಿ ಕರ್ಕೊಂಡು ಬಂದಿಲ್ಲ, ಅವರು ತಾವಾಗಿನೂ ಬಂದಿಲ್ಲ. ಅದು ಆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳವರ ಸಂಕಲ್ಪ ಮಾತ್ರದಿಂದ ಅವ್ರು ಬಂದರು. ಮತ್ತು ಇವರು ಸುರುವಿಗೆ ಏನ್ ಇಲ್ಲಿ ಬಂದ್ರಲ್ಲ, ಆಳ್ಯಾಗ ಇವ್ರ ಪ್ರವಚನ ಏನಿತ್ತಲ್ಲ ಅಷ್ಟೊಂದು ಸಾಧಾರಣ ಸಾಧಾರಣ ರೂಪಾಯಿ ಏನೋ ಕಲಿಯೊಳಗಿದ್ರು ಅವರು, ಹಂಗಿತ್ತು. ಅಪ್ಪಗಳು ಧ್ಯೇಯ ಬಿಟ್ಟ ನಂತರ ಅವ್ರ ಶಕ್ತಿನೇ ಇವರಲ್ಲಿ ಅಡಕವಾಗ್ಯದ. ಈಗ ಪವಾಡಗಳು ನಡೀತಾವ, ಸಾಕಗಟ್ಟ ಪವಾಡಗಳು ಅಪಗಳು ಆದರೂ ನಮ್ಗೆ ಅನುಭವಕ್ಕೆ ಬಂದವ. ಇಲ್ಲಿ ನಡೆದಂಥವು ಕಾರ್ಯಗಳದೊಳಗೆ ನಾವು ಯಾನಾರ ಯಾನ್ರೆ ಅಪ್ಪಗಳಿಗೆ ಒಂದೊಂದು ವಿಷಯ ಮಾತಾಡ್ದಕ್ರ ಅದು ಪವಾಡಗಳು ಆಗ್ಯಾವ, ನಮಗೆ ಖಾತ್ರಿ ಅದದು. ಮತ್ತು ಬುದ್ಧಿಯವ್ರಂತರೂ ಸಾಕಾಗಟ್ಟು ತಮಗೂ ಎಲ್ಲರಿಗೂ ಗುರ್ತೈತಿ. ಮತ್ತು ಇದಕ್ಕೆ ಹೆಚ್ಚಿಗೆ ಏನು ಹೇಳುವುದಿಲ್ಲ. ಮತ್ತು ಈ ಆಶ್ರಮದು ಇದು ಸೇವಾ ಬಳಗ್ಯಾನ ನಮ್ಮ ಕಾತ್ರಾಳ, ಬಾಲ್ಗಾವ, ಅಕ್ಕಳವಾಡಿ, ಬೋರ್ಗಿ ಈ ಜನರು ಏನಿದ್ದೇವಲ್ಲ, ನಾವು ಯಾವಾಗ ಅಪ್ಪಗಳು ಇಲ್ಲಿ ಕರಿತಾರ ನಾವು ಬರ್ತೇವು, ಸೇವಾ ಮಾಡ್ತೇವು. ಮತ್ತೀಗ ಮಹಾದಾರದ ಒಂದು ಜವಾಬ್ದಾರಿ ಹೊರಿಸ್ಯಾರ, ಅದು ಪೂರ್ಣವಾಗಿ ಅಪ್ಪಗಳ ಆಶೀರ್ವಾದದಿಂದ ಅದು ಯಶಸ್ವಿಯಾಗಿ ನಡೆಸಿಕೊಡ್ತೇವೆ ಅಂತ ಹೇಳಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ.